ನ್ಯೂಸ್ 8 ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಸಿಡಬ್ಲ್ಯೂಸಿ ಸದಸ್ಯರು, ಜಮ್ಮು-ಕಾಶ್ಮೀರ ಮತ್ತು ಲಡಾಖ್ ಉಸ್ತುವಾರಿ ಕಾರ್ಯದರ್ಶಿ, ಎಐಸಿಸಿ ವಕ್ತಾರರು, ರಾಜ್ಯಸಭೆಯ ಡಬ್ಲ್ಯುಎಚ್‌ಐಪಿ, ಸಿಪಿಪಿ ಹಾಗೂ ರಾಜ್ಯಸಭಾ ಸದಸ್ಯರಾಗಿರುವ ಕರ್ನಾಟಕದ ಹೆಮ್ಮೆಯ ರಾಜಕಾರಣಿ ಡಾ. ಸೈಯದ್ ನಾಸೀರ್ ಹುಸೇನ್ ಅವರ 55ನೇ ಹುಟ್ಟುಹಬ್ಬವನ್ನು ಅಭಿಮಾನಿಗಳು, ಮುಖಂಡರು, ಸ್ನೇಹಿತರು ಹಾಗೂ ವಿವಿಧ ಸಮುದಾಯದ ಜನರು ಅದ್ದೂರಿಯಾಗಿ ಆಚರಿಸಿದರು. ಡಾ. ನಾಸೀರ್ ಹುಸೇನ್ ಅವರ ನಿವಾಸದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬದ ಕಾರ್ಯಕ್ರಮ ಆರಂಭಗೊಂಡಿದ್ದು, ಸುಮಾರು ಸಾವಿರಕ್ಕೂ ಹೆಚ್ಚು ಅಭಿಮಾನಿಗಳು ಹಾಗೂ ಮುಖಂಡರು ಆಗಮಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಅವರು ಅಂಬುಲೆನ್ಸ್ ಬಿಡುಗಡೆ ಮಾಡಿ, ಉಚಿತ ಕನ್ನಡಕ ವಿತರಣೆ, ಉಚಿತ ಔಷಧಿ ವಿತರಣೆ ಹಾಗೂ ಅನೇಕ ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡರು. ಜೊತೆಗೆ ಸಮೀಪದ ದೇವಸ್ಥಾನ, ಚರ್ಚ್ ಹಾಗೂ ದರ್ಗಾಕ್ಕೆ ಭೇಟಿ ನೀಡಿ ಹೂವಿನ ಚದ್ದರ್ ಅರ್ಪಿಸಿದರು. ಸೇಂಟ್ ಮದರ್ ತೆರೇಸಾ ಅನಾಥಾಶ್ರಮದಲ್ಲಿ ಹುಟ್ಟುಹಬ್ಬ ಆಚರಿಸಲಾಯಿತು ಹಾಗೂ ಡಾ. ಸೈಯದ್ ನಾಸೀರ್ ಹುಸೇನ್ ಅವರಿಗೆ ವಿಶೇಷ ಪ್ರಾರ್ಥನೆಯ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಗೋವಿಂದರಾಜನಗರ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಸೈಯದ್ ಶಹಾಬುದ್ದೀನ್ ಜೊತೆಗೆ ಅನೇಕ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಬಾಲ್ಯದ ಸ್ನೇಹಿತರು, ಅಭಿಮಾನಿಗಳು ಹಾಗೂ ಬೆಂಗಳೂರಿನ ಪ್ರಮುಖ ರಾಜಕೀಯ ಮುಖಂಡರು ಹಾಜರಾಗಿ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಸಾರ್ವಜನಿಕರಿಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು.
ಅವರು ಇನ್ನ ಈ ಮಟ್ಟಕ್ಕೆಲ್ಲ, ಇನ್ನ ಮುಂದಿನ ದಿನಮಾನದಲ್ಲಿ ನಮ್ಮೆಲ್ಲ ಕಷ್ಟದಿಂದ ಕಾಂಗ್ರೆಸ್ ಪಾರ್ಟಿ, ರಾಹುಲ್ ಗಾಂಧಿ ಅವರ ಶ್ರಮದಿಂದ ಕೇಂದ್ರದಲ್ಲಿ ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೆ ಬಂದೇ ಬರುತ್ತೆ. ನಮ್ಮ ನಾಸಿರಣ್ಣವರು ಸೆಂಟ್ರಲ್ ಮಿನಿಸ್ಟರ್ ಆಗೇ ಆಗ್ತಾರೆ. ಅದು ನಮ್ಮ ಇಚ್ಛೆ ಇದೆ ಬಳ್ಳಾರಿಯಿಂದ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇಷ್ಟು ದೊಡ್ಡ ಮಟ್ಟಕ್ಕೆ ಅದನ್ನೊಂದು ವ್ಯಕ್ತಿ ಬೆಳೆದು ನಿಂತಿದ್ದಾನೆ ಅಂತಂದ್ರೆ ನಮ್ಮ ಬಳ್ಳಾರಿಯ ಹೆಮ್ಮೆಯ ಮಗ ನಮ್ಮ ನಾಸಿರ್ ಹುಸೇನ್ ಅವರು ಬೆಳೆದು ನಿಂತಿದ್ದಾರೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದನ್ನೆಲ್ಲ ನಮ್ಮ ಹೆಮ್ಮೆ. ನಾಸಿರ್ ಅಣ್ಣವ್ರಿಗೆ ನಮ್ಗೆ ಇಲ್ಲಿ ಮನೆಯಲ್ಲಿ ಬಂದ್ರೆ ಎಲ್ಲರಿಗೂ ನಮ್ಗೆ ಇಲ್ಲಿ ಕೂಡಿಸಿ ಊಟ ತಿಂಡಿ ಎಲ್ಲ ಮಾಡಿಸಿ ಸ್ವಂತ ಅಣ್ಣನ್ ತರ ನಮ್ಮನ್ನೆಲ್ಲ ನೋಡ್ಕೊಂತಾರೆ. ಆದ್ರೆ ಇವ್ರನ್ನ ನಿಜವಾದ ಶಕ್ತಿ ಇವ್ರನ್ನ ನೋಡ್ಬೇಕಂದ್ರೆ ಡೆಲ್ಲಿದಾಗ ಹೋಗಿ ನೋಡ್ಬೇಕು. ಯಾರು ಮುಖ್ಯಮಂತ್ರಿಗಳು ಆಗ್ಬೇಕು, ಯಾರು ಮಂತ್ರಿಗಳು ಆಗ್ಬೇಕು, ಯಾರು PCC ಅಧ್ಯಕ್ಷರಾಗ್ಬೇಕು ಅಂತವರೆಲ್ಲ ನಾಸಿರಣ್ಣ ಮನೆ ಮುಂದೆ ನಿಂತು ನಾಸಿರಣ್ಣ ಅಪಾಯಿಂಟ್ಮೆಂಟ್ಗೋಸ್ಕರ ಕೇಳ್ತಾರೆ. ಆದ್ರೆ ನಾಸಿರಣ್ಣಗೆ ಬಳ್ಳಾರಿ ಅಂದ್ರೆ ಎಷ್ಟು ಅಭಿಮಾನ ಅಂತಂದ್ರೆ ಅಂತವ್ರೆಲ್ಲಿ 100 ಜನ ಇದ್ರು ಬಳ್ಳಾರಿ ಅವರು ಬಂದಿದ್ದಾರೆ ಅಂದಿದ ತಕ್ಷಣ ಅವ್ರನ್ನ ಕರೆಸಿ ತಕ್ಷಣಕ್ಕೆ ಮರ್ಯಾದೆ ಕೊಟ್ಟು ನಡ್ಕೊಂಡು ಹೋದಂತವ್ರು ನಾಸಿರಣ್ಣ ಅವ್ರು ನಮಗೆ ಸಿಕ್ಕಿದ್ದು ಅದೃಷ್ಟ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇನ್ನೊಂದು ಮಾತು ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾಸಿರಣ್ಣವರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಖರ್ಗೆ ಸಾಹೇಬರಾದ ನಂತರ ಅಷ್ಟು ದೊಡ್ಡ ಸ್ಥಾನಕ್ಕೆ ನಮ್ಮ ಕರ್ನಾಟಕ ರಾಜ್ಯದಿಂದ ಆಗಿರ್ಬೋದು.
ವಿಚಾರವನ್ನು ತಿಳಿಸಿ ಮುಂದೆ ಅವ್ರಿಗೆ ಭಗವಂತ ಒಳ್ಳೆಯ ಆರೋಗ್ಯ, ಆಯುಷು, ಅಧಿಕಾರ ಕೊಡ್ಬೇಕಂತ ಹೇಳಿ ಕೇಳಿ ಮತ್ತೊಮ್ಮೆ ನನ್ನ ಆತ್ಮೀಯವಾಗಿ ನನಗೆ ಮನಸ್ಫೂರ್ತಿಯಾಗಿ ನಮ್ಮ ನಾಸಿರಣ್ಣವ್ರದ್ದೊಂದು ಪ್ರೋಗ್ರಾಮ್ ಅಂದ್ರೆ ಬಹಳಷ್ಟು ಇಷ್ಟ ನನಗೆ. ಯಾಕಂದ್ರೆ ಒಂದು ಒಳ್ಳೆ ವೈಬ್ರೇಷನ್ ಇರುತ್ತೆ, ಬಹಳ ಕರೆಂಟ್ ಇರುತ್ತೆ. ಯಾಕಂದ್ರೆ ಪ್ರತಿ ಸಂದರ್ಭದಲ್ಲಿ ಬಂದಾಗ ಕೂಡ ಒಂದು ಎಲ್ಲರನ್ನ ಸೇರಿಸ್ಕೊಂಡು ಒಂದು ಹುರುಪನ್ನು ತುಂಬುವಂತ ಕೆಲಸ ನಮ್ಮ ನಾಸಿರಣ್ಣವರು ಮಾಡ್ತಾ ಇರ್ತಾರೆ. ಅವರು ಹುಟ್ಟು ಹಬ್ಬದಲ್ಲಿ ಕೂಡ ಒಂದು ರಾಜಕೀಯ ತರ್ತಾರೆ. ಅಂದ್ರೆ ಕಾಂಗ್ರೆಸ್ ಪಾರ್ಟಿನ ಯಾವ ರೀತಿ ಬೆಳೆಸ್ಬೇಕನ್ನುವಂಥದ್ದು ಅದೇ ಹೇಳಿ ಇವತ್ತು ಜಿಲ್ಲೆಯಲ್ಲಿ ಎಲ್ಲ ಒಟ್ಟಾಗಿ ಇವತ್ತು ನಮ್ಮ ಶಾಸಕರೆಲ್ಲ ಕೂಡ ಒಟ್ಟಾಗಿ, ಎಂಪಿಗಳು ಒಟ್ಟಾಗಿ, ಅದ್ರ ಜೊತೆಗೆ ನಮ್ಮನ್ನು ಮುನ್ನಡೆಸುವಂತ ಒಂದು ಕಾರ್ಯಕ್ಕೆ ನಮ್ಮ ನಾಸಿರಣ್ಣವರು ರಾಜ್ಯಸಭಾ ಮೆಂಬರ್ ಆಗಿ ಇವತ್ತು ಅವರು ಇದ್ದಾರೆ, AICC ಅಲ್ಲಿ ಕೂಡ ಇದ್ದಾರೆ. ಅವ್ರಿಗೆ ಇನ್ನ ಕೂಡ ಒಳ್ಳೇದಾಗಬೇಕು, ಅವ್ರ ಮಾರ್ಗದರ್ಶನದಲ್ಲಿ ಕೂಡ ನಾವೆಲ್ಲ ಕೂಡ ನಡ್ಕೊಂಡು ಹೋಗ್ತೀವಿ ಅನ್ನುವಂತ ವಿಚಾರವನ್ನು ತಿಳಿಸಿ ಇವತ್ತು ನಗರ ಶಾಸಕರು ಕೂಡ ಭರತ್ ರೆಡ್ಡಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೂ ಕೂಡ ಸ್ವಾಗತಗಳನ್ನು ಹೇಳಿ ಅದ್ರ ಜೊತೆಗೆ ಅನೇಕ ನಮ್ಮ ಕಾರ್ಪೊರೇಟರ್ಗಳು, ಅದ್ರ ಜೊತೆಗೆ ಮುಖ್ಯವಾಗಿ ನಮ್ಮ ಆಶೀರ್ವಾದದ ಜೊತೆಗೆ ಮುಂದಿನ ದಿನಗಳಲ್ಲಿ ಒಳ್ಳೇದಾಗಬೇಕನ್ನುವಂತ ವಿಚಾರದಲ್ಲಿ ಇಟ್ಕೊಂಡು ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ತಾವೆಲ್ಲರೂ ಬಂದಿದ್ದಾರೆ. ಇದಕ್ಕೆ ಬಹಳ ಸಂತೋಷ ಆಗುತ್ತೆ. ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಬಹಳಷ್ಟು ನಮ್ಮ ನಾಸಿರಣ್ಣನವರ ಮೇಲೆ ನಂಬಿಕೆ ಇಟ್ಕೊಂಡು ಇವತ್ತು ಸುಮಾರು ಈ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ 6 ಜಿಲ್ಲೆಗಳಲ್ಲಿ ಕೂಡ ಅಂತ ಕನಸನ್ನು ಇಟ್ಕೊಂಡಿದ್ದವರ ಜೊತೆಗೆ ನಾವೆಲ್ಲ ಕೂಡ ಇರೋಣ ಅನ್ನುವಂತ ವಿಚಾರವನ್ನು ತಿಳಿಸಿ ಇವತ್ತು.
अस्सलाम वालेकुम रहमतुल्लाहि बरकातहू। जवाब नहीं आ रहा भाई।
ಖಾನೆ ಕಾ ಟೈಮ್. ಮೊದಲು ಮಟ್ಟಾಗಿ ಇವತ್ತು ಗೌರಿ ಗಣೇಶ್ ಹಬ್ಬದ ಎಲ್ಲಾ ಜನರಿಗೆ ಹಬ್ಬದ ಶುಭಾಶಯಗಳು. ಬಳ್ಳಾರಿಯ ಸಮಸ್ತ ನಾಗರಿಕರಿಗೆ ಎಲ್ಲರಿಗೆ ಶುಭಾಶಯಗಳು. ಇವತ್ತು ನಾಗೇಂದ್ರ ಅವರು, ಭರತ್ ರೆಡ್ಡಿ ಅವರು, ನಂದೀಶ್ ಅವರು ಮತ್ತೆ ಎಲ್ಲ ಕಾರ್ಪೊರೇಟರ್ಸ್ ಎಲ್ಲ ಸೇರಿ ಇವತ್ತು ಬಂದು, ಇವತ್ತು ಅವರು ಗೌರಿ ಗಣೇಶ ಹಬ್ಬ ಇದ್ರೆ ಕೂಡ ಬೇಗ ಪೂಜೆ ಮುಗಿಸ್ಕೊಂಡು ಇವತ್ತೆಲ್ಲರೂ ಇಲ್ಲಿ ಬಂದು ಸೇರ್ಕೊಂಡು ನನ್ನನ್ನು ವಿಶ್ ಮಾಡಕ್ಕೆ, ಆಶೀರ್ವಾದ ಮಾಡಕ್ಕೆ, ಗ್ರೀಟ್ ಮಾಡಕ್ಕೆ ಎಲ್ಲರೂ ಬಂದು ಇಲ್ಲಿ ಸೇರ್ಕೊಂಡಿದ್ದಾರೆ. ಅದಕ್ಕೆ ಎಲ್ಲರಿಗೆ ಧನ್ಯವಾದಗಳು. ಮತ್ತೆ ಇದೇ ತರ ನಮ್ಮ ಸ್ನೇಹ ಮುಂದೆ ಬೆಳ್ಕಂತ ಎಲ್ಲಾದ್ರು ಹೋಗ್ಬೇಕು. ಪಾರ್ಟಿ ಒಂದ್ ಕಡೆ ಇದ್ದೇ ಇದೆ, ಬಟ್ ಎಲ್ಲಾ ಕಾರ್ಪೊರೇಟರ್ಸು, ಎಲ್ಲಾ ಲೀಡರ್ಸು ನಾಗೇಂದ್ರ, ಭರತ್ ರೆಡ್ಡಿ ಅವ್ರ ನೇತೃತ್ವದಲ್ಲಿ ಇದೇ ತರ ಮುಂದೆ ನಡ್ಕೊಂಡು ಹೋಗ್ಬೇಕು. ನಾವೆಲ್ಲ ಒಗ್ಗಟ್ಟಾಗಿದ್ರೆ, ನಾವೆಲ್ಲ ನಮ್ಮ ಸ್ನೇಹ ಬೆಳೆಸ್ಕೊಂತ ಹೋದ್ರೆ ನಮ್ಮ ಪಾರ್ಟಿಗೆ ಯಾರಿಗೂ ಸೋಲ್ಸಕ್ ಸಾಧ್ಯನೇ ಇಲ್ಲ. ಬಳ್ಳಾರಿಯಲ್ಲಿ ಸೋಲ್ಸಕ್ ಸಾಧ್ಯನೇ ಇಲ್ಲ. ಹೊರಗಡೆಯಿಂದ ಜನರು ಏನ್ ಬೇಕಾದ್ರೂ ಮಾತಾಡ್ಬೋದು, ಬಟ್ ಒಳಗಡೆ ನಾವೆಲ್ಲ ಒಂದಾಗಿದ್ದೀವಿ, ಗಟ್ಟಿಯಾಗಿದ್ದೀವಿ. ನಮ್ ಕಾರ್ಪೊರೇಟರ್ಸ್ ಇರ್ಲಿ, ಪಾರ್ಟಿ ಲೀಡರ್ಸ್ ಇರ್ಲಿ, ಕಾರ್ಯಕರ್ತರು ಇರ್ಲಿ, ನಾಗೇಂದ್ರ ಮತ್ತೆ ಭರತ್ ರೆಡ್ಡಿ ಅವರಿರ್ಲಿ, ನಾವೆಲ್ಲ ಸೇರ್ಕೊಂಡು, ಅಲ್ಲಂ ಪ್ರಶಾಂತ್ ಅವರು ನಿನ್ನೆ, ಇವತ್ತು ಅವ್ರ ಮಗಂದು ಕಾನ್ವೊಕೇಶನ್ ಸೆರೆಮನಿ ಇದೆ, ಅದಕ್ಕೆ ನಿನ್ನೆನೆ ಬ್ಯಾಂಗ್ಳೂರಲ್ಲಿ ಬಂದು ಸಿಕ್ಕಿ ಅವರು ವಿಶ್ ಮಾಡಿ ಹೋದ್ರು. ಇವತ್ತು ಬರಕ್ಕಾಗಲ್ಲ ಅಂದ್ಬಿಟ್ಟು. ಅದೇ ನಂದೀಶ್ ಮೇಯರ್ ಅವರು, ಇಲ್ಲೆಲ್ಲ ಕಾರ್ಪೊರೇಟರ್ಸ್ ಇದ್ದಾರೆ, ಕುಬೇರ ಅವರು ಇದ್ದಾರೆ, ವಿಕ್ಕಿ ಅವರು ಇದ್ದಾರೆ, ಪ್ರಭಂಜನ್ ಅವರು ಇದ್ದಾರೆ, ನಮ್ಮ BRL ಸೀನಾ ಇದ್ದಾರೆ, ಅಯಾಜ್ ಅವರು ಇದ್ದಾರೆ, ನೂರ್ ಅವರು ಇದ್ದಾರೆ, ರಾಜೇಶ್ವರಿ ಅವರಿದ್ದಾರೆ, ಆಸಿಫ್ ಅವರಿದ್ದಾರೆ, ನಮ್ಮ ಮತ್ತೆ ಇಕ್ಬಾಲ್ ಅಕ್ಬರ್ ಅವರು ಇದ್ದಾರೆ, ಜಗನ್ ಅವರಿದ್ದಾರೆ, ನಾಜು ಅವರಿದ್ದಾರೆ, ಹೊನ್ನಪ್ಪ ಅವರಿದ್ದಾರೆ, ಗೋವಿಂದ ರಾಜುಲು ಅವರಿದ್ದಾರೆ, ನಾಗಲ್ಕೆರೆ ಗೋವಿಂದ ಅವರಿದ್ದಾರೆ, ಮಿಂಚು ಸಿನ್ಹಾ ಅವರಿದ್ದಾರೆ, ಸೋಮು ಅವರಿದ್ದಾರೆ, ಅಲ್ಲ ಬಗಶ್ ಅವರಿದ್ದಾರೆ, ಎಲ್ಲ ಕಾರ್ಪೊರೇಟರ್ಸ್ ಇಲ್ಲಿ ಇದ್ದಾರೆ. ಆಮೇಲೆ ಎಲ್ಲ ನಮ್ಮ ಪಾರ್ಟಿ ಕಾರ್ಯಕರ್ತರಿದ್ದಾರೆ, ಮತ್ತೆ ಚೈಲ್ಡ್ಹುಡ್ ಫ್ರೆಂಡ್ಸ್ ಎಲ್ಲರೂ ಇದ್ದಾರೆ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ ಇಂದ, ಗವರ್ಮೆಂಟ್ ಡಿಪಾರ್ಟ್ಮೆಂಟ್ಸ್ ಇಂದ ಬಂದಿರೋ ಎಲ್ಲ ಎಂಪ್ಲಾಯೀಸ್ ಇದ್ದಾರೆ. ಎಲ್ಲರಿಗೂ ಮತ್ತೊಂದ್ಸಲ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ನಾನು ಎಲ್ಲಿದ್ರೆ ಕೂಡ, ಡೆಲ್ಲಿಯಲ್ಲಿರ್ಲಿ, ಬ್ಯಾಂಗ್ಳೂರಲ್ಲಿ, ಅಲ್ಲಿ ಜನರು ಬ್ಯಾಂಗ್ಳೂರಲ್ಲಿ ಈ ಸಲ ಹುಟ್ಟಹಬ್ಬದ ಸೆಲೆಬ್ರೇಷನ್ಸ್ ಬ್ಯಾಂಗ್ಳೂರಲ್ಲಿ ಮಾಡ ಅಂದ್ಬಿಟ್ಟು ಬ್ಯಾಂಗ್ಳೂರವ್ರು ಬಹಳ ಕೇಳ್ತಾ ಇದ್ರು, ಡೆಲ್ಲಿ ಅವರು ಬಹಳ ಕೇಳ್ತಾ ಇದ್ರು. ಆ AICC office ಹೊರಗಡೆ ಎಲ್ಲ ಹೋರ್ಡಿಂಗ್ಸ್ ಹಾಕಿ ನಾವೆಲ್ಲ ಇಲ್ಲಿ ಸೇರ್ಕೊಳ್ಳೋಣ, ಇಡೀ ದೇಶದಿಂದ ಜನರು ಬರ್ತಾರೆ ಅಂದ್ರು. ನಾನಂದೆ, ಏನೇ ಇರ್ಲಿ, ಹುಟ್ಟು ಹಬ್ಬದ ಸೆಲೆಬ್ರೇಷನ್, ಹುಟ್ಟಹಬ್ಬದ ಸೆಲೆಬ್ರೇಷನ್, ಬರ್ತ್ಡೇ ಸೆಲೆಬ್ರೇಷನ್ ಏನಿದ್ರು ನಮ್ ಬಳ್ಳಾರಿ ನಮ್ ಜನರ ಜೊತೆ ಅಲ್ಲೇ ಇರ್ಬೇಕು. ಎಲ್ಲಿದ್ರೇನು, ಎಷ್ಟು ಬೆಳೆದ್ರೇನೋ ಇಲ್ಲೇ ಇರ್ಬೇಕು ಅಂದೆ ಅವ್ರಿಗೆಲ್ಲರಿಗೂ ಹೇಳಿ ಅದಕ್ಕೆ ಇಲ್ಲಿ ಬಂದಿದೆ. ತಾವೆಲ್ಲರೂ ಬಂದು ಇವತ್ತೆಲ್ಲರೂ ವಿಶ್ ಮಾಡಕ್ಕೆಲ್ಲ ಬಂದಿದ್ದಾರೆ, ಎಲ್ಲರಿಗೂ ಧನ್ಯವಾದಗಳು. ಮತ್ತೊಂದ್ಸಲ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ತಾವೆಲ್ಲರೂ ಮತ್ತೆ ವಾಪಸ್ ಮನೆಗೆ ಹೋಗಿ ಪೂಜೆ ಅವೆಲ್ಲ ಮಾಡ್ಬೇಕು, ಹಬ್ಬ ಆಚರಿಸ್ಬೇಕು ಅವರಿಗೆ. ಅದಕ್ಕೆ ನಾನು ಜಾಸ್ತಿ ಇಲ್ಲಿ ಹೋಲ್ಡ್ ಮಾಡಲ್ಲ, ಬೇಗ ಬೇಗ ತಮಗೆಲ್ಲರಿಗೂ ವಿಶ್ ಮಾಡಿ ಕಳಿಸ್ತೀನಿ. ಮತ್ತೊಂದ್ಸಲ ಎಲ್ಲರಿಗೂ ಧನ್ಯವಾದಗಳು.